ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಸಮಯ ಬಂದು ಒಂದು ಏಳು ಗಂಟೆ ಆಗಿದೆ. ಈಗ ತಾನೇ ಬಂದು ವ್ಲಾಗ್ನ ಶುರು ಮಾಡಿದ್ದೀನಿ. ಏನಂದರೆ ತೋಟಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀನಿ ಕಣ್ರಿ. ಯಾಕಂದರೆ ಗಾಡಿಗಳು ಗಾಡಿ ಬಂದು ಅಲ್ಲೇ ನಿಲ್ಲಿಸ್ಬಿಟ್ಟು ಬಂದಿದ್ದೇನೆ. ಗಾಡಿ ಇವತ್ತು ಇಲ್ಲ, ಹಾಗಾಗಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ನಟರಾಜ ಸರ್ವೀಸು ನಡ್ಕೊಂಡು ಹೋಗ್ತಾ ಇದ್ದೀನಿ. ಬೆಳ ಬೆಳಗ್ಗೆ ವಾಕ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ, ಅದಕ್ಕಾಗಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಇವತ್ತು ನಮ್ಮ ತೋಟಕ್ಕೆ ಹೋಗ್ತಾ ಇದ್ದೀನಿ. ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಕೆಲಸ ಮಾಡ್ತೀನಿ, ಸ್ಮಾಲ್ ಸ್ಮಾಲ್ ಆಗಿ ವಿಡಿಯೋ ಮಾಡ್ತೀನಿ, ನಿಮಗೂ ನೋಡೋದಕ್ಕೆ ಚೆನ್ನಾಗಿರುತ್ತೆ. ಓಕೆ ಬನ್ನಿ, ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೆ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋದು, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ಸ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಈಗ ಹೇಳ್ತಾ ಬನ್ನಿ, ಇವಾಗ ತೋಟ ಕಡೆ ಹೊರಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ನಮ್ಮ ವಿಡಿಯೋನ ಪೂರ್ತಿಯಾಗಿ ಎಲ್ಲ ಸ್ಕಿಪ್ ಮಾಡಿದಿರ ಪೂರ್ತಿ ನೋಡಿ. ನಮ್ಮ ಓಣಿನಲ್ಲಿ ಇವತ್ತು ನಡ್ಕೊಂಡು ಹೋಗ್ತಾ ಇದ್ದೀನಿ. ಏನಪ್ಪ ನಮ್ಮ ಓಣಿ ಅಂತ ಇದ್ದಾನೆ, ಇವಂದೇನಾ ಓಣಿ ಅಂತ ತಿಳ್ಕೊಳಕೋಬೇಡ್ರಿ. ಏನಂದರೆ ಇದು ಗೌರ್ಮೆಂಟ್ದು, ಯಾರಪ್ಪನ ಮನೆ ಸುತ್ತೂ ಅಲ್ಲ, ಯಾರು ಬೇಕಾದ್ರೂ ಓಡಾಡ್ಬೋದು. ಇಲ್ಲಂದಿದ್ರೆ ಅಕ್ಕಪಕ್ಕ ತೋಟಗಳವರು ನನ್ಗೆ ಅಷ್ಟು ಬರಬೇಕು, ನಿನ್ಗೆ ಇಷ್ಟು ಬರಬೇಕು ಅಂತ ಎಲ್ಲ ಮುಚ್ಕೊಬಿಟ್ಟಿರೋರು. ಅಲ್ಗೊಬ್ರೊಬ್ರು ಮುಚ್ಕೊಂಡವ್ರೆ. ಗೊತ್ತಲ್ವ ನಿಮಗೆ, ದಾರಿಗಳೇನ ಒಂದು ಜಮೀನಲ್ಲಿ ಬಿಟ್ಟಿದ್ರೆ ಕಾಂಗ್ರೆಸ್ ಗಿಡಗಳು ಹಾಕೋದು, ಟ್ರೆಂಚ್ಗಳು ಹೊಡೆಯೋದು, ಮಣ್ಣುಗಳು ಹೊಡೆಯೋದು, ಈ ಥರ ಎಲ್ಲ ಕತೆಗಳು ನಡೀತವೆ ಕಣ್ರಿ. ಅಂದರೆ ಒಂದು ಮಾತು ಹೇಳೋಕೆ ನಾನು ಇಷ್ಟಪಡ್ತೀನಿ, ತೋಟಗಳಲ್ಲಿ ಬೆಳೆಯೋದೇ ಕಷ್ಟ, ಇನ್ನು ದಾರಿಗಳಲ್ಲಿ ಗೆನ್ಮಿಗಳಲ್ಲಿ ಬೆಳೆಯೋದ ಅಲ್ವಾ. ನಮ್ಮ ಕಡೆ ಒಂದು ಮಾತು ಹೇಳ್ತಾರೆ ಒಬ್ರೊಬ್ರು, ಒಬ್ರೊಬ್ರಲ್ಲ ನಾವೇ ಹೇಳ್ತೀವಿ ನಮ್ಮ ಹಳ್ಳಿ ಭಾಷೆನಲ್ಲಿ. ಏನಪ್ಪ ಅಂದರೆ ತೋಟಗಳಾಗೆ ದೆಂಗಕ್ಕಾಗಲ್ಲ, ಇನ್ನು ಗೆನ್ಮಿಗಳಾಗ ರೋಡಗಳಾಗಿ ನನ್ನ ಮಕ್ಳು ದೆಂಗೋದು ಅಂಥರ ಒಂದು ಮಾತು ಬರುತ್ತೆ ಕಣ್ರಿ.
ಇವಾಗ ಬಂದು ಏನಂದರೆ ಕಾಣ್ಗಿಂಡಿ ಮತ್ತು ಡಿ ಎ ಪಿ ಎರಡು ಕೂಡ ಮಿಕ್ಸ್ ಮಾಡಿ ನಮ್ಮ ತೋಟಕ್ಕೆ ಹಾಕಬೇಕು ಆಗಲ್ ಗಿಡಕ್ಕೆ. ಈ ಡಿ ಎ ಪಿನ ತಗೊಂಡ್ರೆ ಇತ್ತೀಚೆಗೆ ಬಂದು ಏನೋ ಒಂಥರ ಪಟ್ನ ಕೊಡ್ತಾರೆ, ಅದು ಒಂಥರ ಕರಿ ಡಿ ಎ ಪಿ ಇದ್ದಂಗೆ ಇರುತ್ತೆ, ಅದನ್ನು ಕೂಡ ಮಿಕ್ಸ್ ಮಾಡಿ ಹಾಕ್ಬೇಕಂತೆ. ಅದು ಕೂಡ ಇವಾಗ ನಮ್ಮಪ್ಪ ಹಾಕ್ತಾಯಿದ್ದಾರೆ. ಇವಾಗ ಎರಡು ಕಾಣ್ಗಿಂಡಿ ಮತ್ತು ಡಿ ಎ ಪಿ ಎರಡೂ ಕೂಡ ಮಿಕ್ಸ್ ಮಾಡಿ ಆಗಲ್ ಗಿಡಕ್ಕೆ ಹಾಕೋಣ ಬನ್ನಿ.
ಓಕೆ ಫ್ರೆಂಡ್ಸ್, ಗೊಬ್ಬರ ಹಾಕಿದ್ರಲ್ವ ಗುಡ್ ಗುಡ್ಡೆ, ಆ ಒಂದು ಗುಡ್ ಗುಡ್ಡೆನೆಲ್ಲ ಹರಳ್ಕೊ ಬರ್ತಾ ಇದ್ದಾರೆ ನಮ್ಮಪ್ಪ ನಮ್ಮಮ್ಮ. ಇವರು ಹರಳ್ಕೊಂಡು ಹೋಗಿದ್ದ ಹರಳ್ಕೊಂಡು ಹೋಗ್ತಾ ಇದ್ರೆ ನಾನು ಈ ಕಡೆ ಕಾಣ್ಗಿಡ್ನಿ ಮತ್ತು ಡಿ ಎ ಪಿ ಎರಡು ಕೂಡ ಹಾಕೊಂಡು ಹೋಗ್ತಾ ಇದ್ದೀನಿ.
ಓಕೆ ಫ್ರೆಂಡ್ಸ್, ಬೆಳಗ್ಗೆ ಬಂದಿದ್ದು ಸುಮಾರು ಒಂದು ಏಳು ಗಂಟೆಗೆ, ಈಗ ಟೈಮ್ ಬಂದು ಒಂದು ಹನ್ನೆರಡು ಗಂಟೆ ಆಯಿತು. ಏನಂತ ಹೇಳಿದ್ರೆ ಗೊಬ್ಬರ ಎಲ್ಲ ಹಾಕಿದ್ರಲ್ವ, ಅಂದರೆ ಇನ್ನೊಂದು ಸ್ವಲ್ಪ ಇತ್ತು ಬೆಳಗ್ಗೆ ಗೊಬ್ಬರ ಹಾಕೋದು, ಅದು ಕೂಡ ಹಾಕಿ ಎಲ್ಲ ಗುಡ್ಗುಡ್ಡೆ ಬಿಟ್ಟಿದ್ರಿ. ಆಲ್ಮೋಸ್ಟು ಎಲ್ಲ ಗುಡ್ಗುಡ್ಡೆ ಬಿಟ್ಟಿದ್ರಿ. ಆ ಒಂದು ಗುಡ್ಗುಡ್ಡೆನ ಎಲ್ಲ ಸುತ್ತೂರು ಗುಣಿ ಸುತ್ತೂರು ತಿರುವಿ ಅದಾದಮೇಲೆ ಕಾಣ್ಗಿಂಡಿ ಮತ್ತು ಡಿ ಎ ಪಿನ ಹಾಕಿ ಆಲ್ಮೋಸ್ಟು ಇವಾಗ ಕೆಲಸ ಮುಗೀತು ಕಂಪ್ಲೀಟಾಗಿ. ಅಂದರೆ ಐದು ದಿನದಿಂದ ಒದ್ಲಾಟ ಏನಂದರೆ ಒಂದಿನ ಹಾಗಲಕಾಯಿ ಕಿತ್ತಿದ್ದು, ಇನ್ನೊಂದು ಎರಡು ದಿನ ಬಂದು ತೊಂಡೆಕಾಯಿನ ಕಿತ್ರಿ, ಅದಾದಮೇಲೆ ಹಿಂದೆನೇ ಎರಡು ದಿನ ಗೊಬ್ಬರ ಹಾಕಿದ್ರಿ. ಗೊಬ್ಬರ ಹಾಕಿ ಇವಾಗ ಡಿ ಎ ಪಿ ಹಾಕಿ ಕಾಣ್ಗಿಂಡಿ ಹಾಕಿ ಎಲ್ಲ ಕ್ಲೋಸ್ ಆಯಿತು. ಇನ್ನು ನೀರು ಬಿಟ್ಬಿಟ್ರೆ ಅದ್ರ ಕೆಲಸ ಮುಗೀತು. ಕಾಣ್ಗಿಂಡಿ ಏನಕ್ಕಪ್ಪ ಪ್ರತಿಯೊಂದು ಬೆಳೆಗೂ ಇವನು ಹಾಕ್ತಾನೆ ಪದೇ ಪದೇ ಅಂತ ತಿಳ್ಕೊಂಡಿರ್ಬೋದು ಯಾರಾದರೂ. ಏನಂದರೆ ಕಾಣ್ಗಿಂಡಿ ಹಾಕೋದ್ರಿಂದ ಹಾಗಲಕಾಯಿ ಬಂದು ಸುಮ್ ಸಿಕ್ಕಾಪಟ್ಟೆ ಶೈನಿಂಗ್ ಬರ್ತೈತೆ. ಶೈನಿಂಗ್ ಬಂದರೆ ಮಾರ್ಕೆಟಲ್ಲಿ ಮಾರ್ಕೆಟಲ್ಲಿ ಬೇರೆ ಹಾಗಲಕಾಯಿಗಿಂತ ನಮ್ಮ ಹಾಗಲಕಾಯಿ ಇನ್ನೂ ಸ್ವಲ್ಪ ಮುಂದೆ ಹೋಗುತ್ತೆ, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಜಾಸ್ತಿ ಆಗುತ್ತೆ. ಮಾರ್ಕೆಟಲ್ಲೂ ಒಳ್ಳೆ ಹೆಸರು ತೆಗಿಬೋದು ನಾವು. ಅದಕ್ಕೋಸ್ಕರ ಕಾಣ್ಗಿಂಡಿ ನಾವು ಹಾಕ್ತೀವಿ. ಅಂದರೆ ನಾವು ಕಾ ಹಾಗಲಕಾಯಿನ ಯಾವ ರೀತಿಯಾಗಿ ಬಾಕ್ಸಲ್ಲಿ ತುಂಬ್ತೀವಿ, ಬಾಕ್ಸಲ್ಲಿ ತುಂಬಿದ್ದಾದ ಮೇಲೆ ಅದು ಯಾವುದೇ ಕಾರಣಕ್ಕೂ ಅವರು ಬಾಕ್ಸ್ನ ಓಪನ್ ಮಾಡಿ ನೋಡ್ಕೊಡ್ದು. ಆ ಒಂದು ಮಾರ್ಕ್ ಏನು ಹಾಕಿರ್ತೀವಿ, ನಮ್ಮದು ಮಾರ್ಕ್ ಬಂದು ಆರ್ ಜೆ ಅಂತ, ಆ ಒಂದು ಮಾರ್ಕ್ ಏನು ಹಾಕಿರ್ತೀನಿ, ಆ ಒಂದು ಮಾರ್ಕ್ ನೋಡಿ ಸಕ್ನೆ ಐಟಮ್ ಎತ್ಕೊಂಡು ಹೋಗ್ಬೇಕು. ಯಾಕಂತ ಹೇಳಿದ್ರೆ ಅಷ್ಟು ಚೆನ್ನಾಗಿ ಬೆಳೀತಾರೆ ಇವರು, ತುಂಬಾ ಚೆನ್ನಾಗಿರುತ್ತೆ ಕ್ವಾಲಿಟಿ ಅಂತ ಅವ್ರು ಎತ್ಕೊಂಡು ಹೋಗ್ಬೇಕು, ಬಾಚ್ಕೊಂಡು ಹೋಗ್ಬೇಕು, ಆ ರೀತಿಯಾಗಿ ಮಾಡಬೇಕು. ಓಕೆ ಫ್ರೆಂಡ್ಸ್, ಒಂದಿನ ಹಾಗಲಕಾಯಿ ಕಿತ್ತಿದ್ದು, ಎರಡು ದಿನ ತೊಂಡೆಕಾಯಿ ಕಿತ್ತಿದ್ದು, ಅದಾದಮೇಲೆ ಎರಡು ದಿನ ಗೊಬ್ಬರ ಹಾಕಿದ್ದು, ಕಾಣಿಗಿಂಡಿ ಹಾಕಿ ಡಿ ಎ ಪಿ ಹಾಕಿ ಇವಾಗ ಕ್ಲೇಸ್ ಕೆಲಸ ಬಂದು ಕ್ಲೋಸ್ ಆಯಿತು. ಸುಮಾರು ಐದು ದಿನದಿಂದ ಒಸಲಾಟ ನಂದು ಕೆಲಸ ಬೇಡ. ಈ ಕಡೆ ವ್ಲಾಗ್ ಮಾಡೋಕ್ಕೂ ಹಾಕ್ತಾ ಇರಲಿಲ್ಲ ಸರಿಯಾಗಿ, ಏನು ಏನು ಕೆಲಸಗಳು ಕ್ಯಾಚ್ ಅಪ್ ಮಾಡೋಕ್ಕಾಗ್ತಾಯಿರಲಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ಅಲ್ಗೋ ಪ್ರಯತ್ನ ಪಟ್ಟಿದ್ದೀನಿ. ಆಲ್ಮೋಸ್ಟು ಐದು ದಿನದಿಂದ ಸಿಕ್ಕಾಪಟ್ಟೆ ಒದ್ಲಾಡಿದ್ದು. ನಿಜ ಹೇಳ್ಬೇಕಂದ್ರೆ ತಿಕ್ಕ ಹರಿದು ಊರ್ ಬಾಗ್ಲಾಗೋಗೈತೆ. ನಾಳೆ ಏನು ಕೆಲಸ ಮಾಡ್ಕೊಡ್ದು ಆರಾಮಾಗಿ ರೆಸ್ಟ್ ಆಗೋಬೇಕು ಅಂತ ತೀರ್ಮಾನ ಕೂಡ ಮಾಡ್ಕೊಬಿಟ್ಟಿದ್ದೀವಿ. ಸುಮಾರು ಐದು ದಿನದಿಂದ ಸಿಕ್ಕಾಪಟ್ಟೆ ಒಸಲಾಟ. ಯಾಕಂತ ಹೇಳಿದ್ರೆ ಇದು ಬಂದು ಬೇರೆ ಸಗಣಿ, ಈ ಸಗಣಿನಲ್ಲಿ ಕೆಲಸ ಮಾಡಿದ್ರೆ ಮೈಕೈ ನೋವು ಸಿಕ್ಕಾಪಟ್ಟೆ ಒಂದು ಪೈನ್ ಬಂದ್ಬಿಡುತ್ತೈತೆ. ಅಷ್ಟೊಂದು ಕೆಲಸ ಇರುತ್ತೆ. ಅದ್ರಲ್ಲಿ ಕೆಲಸ ಮಾಡಿದವ್ರಿಗೆ ಮಾತ್ರ ಆ ಕೆಲಸ ಗೊತ್ತು, ಬೇರೊಬ್ರಿಗೆ ಯಾರಿಗೂ ಗೊತ್ತಾಗಲ್ಲ. ಓಕೆ ಫ್ರೆಂಡ್ಸ್, ಇನ್ನೆಲ್ಲ ಕೆಲಸ ಮುಗಿಸಿದ್ದಾಯ್ತು. ಇನ್ನು ನೀರು ಬಿಟ್ಟರೆ ಇದ್ರ ಕೆಲಸ ಮುಗೀತೈತೆ. ಇವಾಗ ಬಂದು ಟೈಮ್ ಹನ್ನೆರಡು ಗಂಟೆ, ಹೊಟ್ಟೆ ಬೇರೆ ತಾಳೆ ಆಗ್ತೈತೆ. ಬೆಳಗ್ಗೆ ಬಂದು ಉಪ್ಪಿಟ್ಟನ್ನ ತಿನ್ಕೊ ಬಂದಿದ್ದು, ಅದು ಇಲ್ಲಿವರೆಗೂ ಮೈಲೇಜ್ ಬಂತು. ಇಲ್ಲಿಂದ ಆಚೆ ಮೈಲೇಜ್ ಬರ್ತಾ ಇಲ್ಲ, ಸುಸ್ತಾಗಿ ಸುಸ್ತಾಗ್ತೈತೆ, ಹೊಟ್ಟೆ ಬೇರೆ ಹಸಿತೈತೆ. ಇಲಿಗಳು ಹೆಗ್ಣಗಳು ಈ ಬೆಕ್ಕುಗಳು ಎಲ್ಲ ಆಲ್ಮೋಸ್ಟ್ ಓಡಾಡ್ತಾ ಇದೆ. ಹೋಗಿ ಹೋಗಿ ಮನೆಯಾಗ ಊಟ ಮಾಡ್ಕೊಂಡು ನೆಕ್ಸ್ಟ್ ಬಂದು ತೋಟಕ್ಕೆ ನೀರು ಬಿಡೋಣ ಬನ್ನಿ.
ಏನೇ ಓಯ್, ಇದ್ದರೆ ನಿನ್ನಂತ ಹೆಂಡ್ತಿ ಇರಬೇಕು ಕಣೆ. ಪಕ್ಕದಾಗೆ ಕುತ್ಕೊಂಡು ತಿಂತಾ ಇದೆಯಲ್ಲ, ಒಂದು ಸರಿಯಾಗಿ ಒಂದು ತುತ್ತು ತಿನ್ಬಾ ಅಂತೇಳಿ ಕರೆದಿದ್ಯಾ?
ಇದ್ರೆ ನಿನ್ನಂತ ಹೆಂಡ್ತಿ ಇರ್ಬೇಕಮ್ಮ. ಒಂದು ಮಾತು ಕರ್ತ ತಿನ್ಬಾ ಅಂತ. ಯಾಕೆ ತಿನ್ನೋ ಏನು ಗುರಸ್ತಿಯಮ್ಮ. ಓಕೆ ಫ್ರೆಂಡ್ಸ್, ಮಧ್ಯಾಹ್ನ ಮನೆ ಕಡೆ ಬಂದಿದ್ದು ಆಯಿತು, ರೆಸ್ಟ್ ತಗೊಂಡಿದ್ದಾಯಿತು, ಊಟ ಕೂಡ ಮಾಡಿದ್ದಾಯಿತು. ಇನ್ನು ನೆಕ್ಸ್ಟ್ ತೋಟ ಕಡೆ ಹೋಗಬೇಕು. ಅಂದರೆ ತೋಟದಲ್ಲಿ ಏನೋ ಇವಾಗ ಕೆಲಸ ಇಲ್ಲ, ಎಲ್ಲ ಆಲ್ಮೋಸ್ಟ್ ಮುಗ್ದಿದೆ. ತೋಟಕ್ಕೆಲ್ಲ ನೀರು ಹಾಯಿಸಿದ್ದಾಗಿದೆ. ಇವಾಗ ಏನಪ್ಪ ಅಂತ ಹೇಳಿದ್ರೆ ಹೂವು ಬಿಡಿಸ್ಕೊ ಬರಕ್ಕೆ ಹೋಗ್ಬೇಕು. ಅವಾಗ ಇವಾಗ ರೆಡಿ ಆಗ್ತಾ ಇದ್ದೀವಿ. ಏನು ರೆಡಿ ಆಗೋದೇನು, ಈ ಬನಿನ ಮೇಲೆ ಒಂದು ಶರ್ಟ್ನೇ ತಗೊಂಡದ ಹೋಯ್ತಾ ಇರೋದು ರೋಡಲ್ಲಿ. ಓಕೆ ಬನ್ನಿ, ಇವಾಗ ಹೋಗಿ ಹೂವು ಬಿಡಿಸ್ಕೊಂಡು ತೋಟಕ್ಕೆ ಹೋಗಿ ಹೂವು ಬಿಡಿಸ್ಕೊಂಡು ಮತ್ತೆ ಬರೋಣ.
ಏ ಮಾಮ, ಲೈಟ್ ಆಟಕೈತೆ ನೋಡು, ಲೈಟು ಲೈಟು.
ಓಕೆ ಫ್ರೆಂಡ್ಸ್, ಗೊಬ್ಬರ ಹಾಕೋದಕ್ಕೆ ಮೆಸ್ನ ಕಿತ್ತು ಬಿಸಾಕಿದ್ದೆ. ಇವಾಗ ಮತ್ತೆ ಒಲೆ ಒಲಿಬೇಕು. ಅದಕ್ಕೆ ಈ ಕಡೆ ಡಬ್ಬಣ, ಈ ಕಡೆ ದಾರ ಎರಡು ಎತ್ಕೊಂಡು ಒಲೆಯಕ್ಕೆ ಹೋಗ್ತಾ ಇದೀನಿ. ಹಾಗೆ ನೀವು ಯಾರಾದರೂ ಕೇಳಿರ್ಬೋದು, ಡಬ್ಬಣ್ದಾಗ ಕುಚ್ಬಿಡ್ತೀನಿ ಡಬ್ಬಣ್ದಾಗ ಕುಚ್ಬಿಡ್ತೀನಿ ಅಂದರೆ ಆ ಡಬ್ಬಣ ಬಂದು ಇದೆ ಕಣ್ರಿ ಗುರು. ನಮಗೂ ಕೂಡ ಗೊತ್ತು ಗುರು, ಡಬ್ಣ ಅಂತ ಯಾರು ಅನ್ಕೊಳಕ್ ಹೋಗ್ಬೇಡ್ರಿ. ಏನಂದ್ರೆ ಸಿಟಿನಾಗ ಇರೋರು ಮಕ್ಕಳು, ಈಗಿನ ಕಾಲದ ಮಕ್ಕಳು ಡಬ್ನ ಯಾವುದು ಸೂಜಿ ಯಾವುದು ಗೊತ್ತಿರಲ್ಲ ಅವ್ರಿಗೆ. ಸೂಜಿ ನೋಡಿರ್ತಾರೆ ಮನೇಲಿ, ಆರಾಮ ಆರಾಮ್ ಎಲ್ಲರ ಮನೆಗೂ ಇದ್ದೇ ಇರುತ್ತೆ. ಆದರೆ ಡಬ್ಣ ಎಲ್ಲರ ಮನೆಗೂ ಇರೋದಿಲ್ಲ ಕಣ್ರಿ. ಇದನ್ನ ಮಡಗದೆ ನಾವಂತ ರೈತರು ಅಲ್ವಾ. ಇದೇ ನೋಡ್ರಿ ಡಬ್ಣ ಅಂದ್ರೆ. ಓಕೆ ಬನ್ನಿ.
ನಮ್ಮ ಮನೆಗೂ ಐತೆ.
ಆ ನಿಮ್ಮ ಮನೆಗ ಏನಕ್ಕ ಏನಕ್ಕ
ಒಲಿ ಅಕ್ಕ.
ಏನ
ಮೂಟೆ.
ನಾನೇನೋ ಅನ್ಕೊಂಡೆ. ನೀವಪ್ಪ ಇದ್ರಾಗೆ ಹೊಲ್ಕೊಳದ?
ನೀನು ಅದ್ರಾಗೆ ಹೊಲ್ಕೊಳೋದಂತೆ,
ಹಾ ಹ್ಞೂ, ನಿಕ್ಕರ್ ಅರ್ಧೋದ್ರೆ ಇದ್ರಾಗ ಹೊಲ್ಕೊಂಡು ಹೋಗು.
ನೀನು ಅದ್ರಾಗೆ ಹೊಲ್ಕೊಳೋದು.
ಹತ್ರ ಬರೀ ಹೋಗಿ
ಬೇಡ, ಚೆನ್ನಾಗಿ ಕಾಣಿಸ್ತೈತೆ.
ಹೋಗ್ಲಿ, ನಿನ್ ಮುಖ ಆದ್ರೆ ನೋಡೋದು ತಮಾಷೆಗಾದ್ರೂ ಮಾತಾಡ್ತಾ.
ಯಾರಿಗೂ ಬಟ್ಟೆ ಹೊಲಿಯಕ್ಕೆ ಬರಲ್ಲ ಅಂತ ತೋರಿಸ್ತಾ ಇದೆಯಾ?
ಹಾ
ಯಾರಿಗೂ ಹೊಲಿಯಕ್ಕೆ ಬರಲ್ಲ ಅಂತ ತೋರಿಸ್ತಾ ಇದೆಯಾ?
ಹ್ಞೂ, ಬಟ್ಟೆ ಹೊಲಿತಾರೆ ಬಟ್ಟೆ. ಅಲ್ಲ, ನಿಮ್ಮ ಮನೆಗೆ ಹೋಯ್ತಂದಲ್ಲ, ನಿಮ್ಮ ಮನೆಗೆ ಏನಕ್ಕೈತೆ ಇದು ಡಬ್ನ?
ಹ್ಞೂ,
ನಮ್ಮ ಮನೆಯಿಂದ ಕಳ್ತನ ಮಾಡ್ಕೊಂಡು ಹೋಗ್ಬಿಟ್ಟ
ನಮ್ಮಪ್ಪ ಅದು ಏನಕ್ಕೆ ತಗೊಂಬಂದು ಇಕ್ಕೊಂಡೈತೆ.
ನಿಮ್ಮಪ್ಪ? ನಿಮ್ಮ ಮೋಸ್ಟ್ಲಿ ನಿಮ್ಮ ಅಪ್ಪ ನಿಕಾರ್ ಹೊಲೆಕ ಅರ್ಧೋದ್ರೆ ನಿಕಾಲ್ ನಿಕಾರ್ ಹೊಲೆಕ ಮಾಡ್ಕೊಂಡಿರ್ಬೇಕು ಮೋಸ್ಟ್ಲಿ.
ನೀನು ಅದಕ್ಕೆ ತಗೊಂಬಂದ?
ನಾವು ಮೂಟೆ ಹೊಲಕ್ಕೆ ತಗೊಬಂದಿರೋದಲ್ಲ ಮೇಡಮ್.
ನಾಲ್ಕು, ಅದು ಒಂದಲ್ಲ ಎರಡಲ್ಲ ಮೂರು ನಾಲ್ಕು ಐತೆ. ಅದೇ ಯಾರನ್ನ ಬಿ ಬಿಚ್ಕೊಂಡು ಹೋಗ್ಬಿಟ್ರೆ ಏನು ಮಾಡ್ತೀಯಾ?
ಹಾಂ, ಅದೇ ನಮ್ಮ ಮನೆ ಕತ್ಕೊಂಡು ಹೋಗಿರೋದು ಅಲ್ಲ, ಕತ್ಕೊಂಡು ಹೋಗಿರೋದು ನಮ್ಮ ಮನೆಯಿಂದ. ನೇ ಎಂಥ ಜನಗಳವ್ರಪ್ಪ, ಡಬ್ನಾನು ಬಿಡಲ್ವಾ? ಕಬ್ಬಣ ಕಣೆ, ಕಬ್ಬಣ ಇದು ಕದಿಬಾರ್ದು ಕಬ್ಬಣ ಹೇಳ್ಬೇಕಾದ್ರೆ ಗೊತ್ತಾ?
ಹೋದ್ಲಿಯಪ್ಪ, ನಾವೇನೇ ನಾವೈತೆ
ಏ ನಿಜ, ಕಬ್ಬಣನ ಕದಿ ಕದಿಬಾರ್ದು, ದಿರಿದ್ರಂತೆ.
ನಾವು ಕದ್ದಿಲ್ಲ, ತಗೊಂಬಂದಿರೋದು, ದುಡ್ಡು ಕೊಟ್ಟು
ದುಡ್ಡು ಕೊಟ್ಟ ಎಲ್ಲ ಮುಖ ತೋರ್ಸ.
ತಗೊಂಬಂದಿರೋದು ನೋಡು.
ಓಹೋ, ಸೂಪರ್ ಆಗತ್ತೆ.
ಹ್ಞೂ, ಅದ್ಯಾಕೆ ಬಂದ್ಬಿಡ್ತು ನೀಟಾಗಿ? ಬೇಗ ಎಷ್ಟು ಬೇಗ ಬೇಗ ಹೊಲಿತಾರೆ
ಗಂಟ್ ಬಿದ್ದೈತೆ ಅಲ್ಲಿ. ಹಾಂ,
ಮುಖಕ್ಕೆ.
ಎಷ್ಟು ಬೇಗ ಹೊಲಿತಾರೆ ಇವಾಗ. ಹೊಲ್ದ್ಬಿಟ್ಟು ಯಾವ ದೇಶ ಹಾಳಾಕೋಬೇಕು ನಾನು?
ಅಲ್ಲಿ ಹೂವು ಬಿಡಿಸ್ತಾ ಇಲ್ವಾ ಅಪ್ಪ ಅಮ್ಮ?
ಬಿಡಿಸ್ಲಿ ಬಿಡು,
ನೀನೋಗಲ್ವಾ?
ಹೋಗಲ್ಲ ಏನಿವಾಗ?
ಇದ್ರಾಗೆ ಆಟ ಆಡ್ಕೊಂಡು ಇದ್ಬಿಡ್ತೀನಿ, ನೀನು ಗೊತ್ತು ಬಿಡು.
ಓ ಸಾಯಂಕಾಲ ನಾಳೆ ಬೆಳಗ್ಗೆ ಗಂಟೆ ಇದ್ರಾಗ ಆಟ ಆಡ್ಕೊಂಡಿದ್ದು ಹೋಗ್ತೀನಿ ನೋಡಿ. ಯಾರ್ದಾನ ಮೆಸ್ ಹಾಕಂಗಿದ್ರೆ ಹೋಗ್ತೀನಿ.
ನೀನು ಸೂಟ್ ಆಗಲ್ಲ ಬಿಡು,
ಹಾ ಏಯ್, ಪರ್ಫೆಕ್ಟ್ ಆಗಿ ಹಾಕ್ತೀನಿ.
ನೀನು ಸೂಟ್ ಆಗಲ್ಲ.
ಎಂಥ ಗಾಳಿ ಮಳೆ ಬಂದ್ರು ಅರ್ಧೋಗ್ಬಾರ್ದು ಗೊತ್ತಾ?
ಸರಿನಪ್ಪ, ಹೇಳ್ತೀವಿ ಬಿಡು.
ಪುಕ್ಸಟೆ ಇದ್ರೆ ಹೇಳಕ್ ಹೋಗ್ಬೇಡ, ದುಡ್ಡು ಬರಂಗಿದ್ರೆ ಮಾತ್ರ ಹೇಳು.
ಪರವಾಗಿಲ್ಲ, ಚೆನ್ನಾಗಿ ಹೊಲಿತೀಯ.
ಬೆಂತಟ ನಾವು ರೈತರ ಮಕ್ಕಳು ಎಲ್ಲ ಕಲ್ತಿರ್ತೀವಿ ಗೊತ್ತೇನ? ನಿಮ್ಗೆ ಗೊತ್ತೈತೆ ಅಷ್ಟು ಮಾತ್ರ.
ಹೂವು
ಎಲ್ಲ ಮುಖ ತೋರ್ಸ.
ಯಾಕೆ ಬರಲ್ಲ?
ಹ್ಮ್, ಬರ್ತದೆ. ಇನ್ನ ಅಷ್ಟು ದೂರ ದಾರ ಸಾಲ್ದಿರ ಬಂತು,
ಹ್ಞೂ, ಒಂದೇ ಸತಿ ದೊಡ್ಡದಾಗಿ ಎತ್ಕೊಳೋದು
ಎಳೆಯ ಎಳ್ಯಕ್ಕಾಗಲ್ಲ ಅಲ್ಲಿ. ಇದು ಒಂದು ಬಾರು. ಬಾರ್ ಅಂದ್ರೆ ಎಷ್ಟು ಹೇಳ
ಒಂದು.
ನೋಡಿಷ್ಟು, ಒಂದು ಬಾರ್.
ಹ್ಞೂ,
ಬಾರಲ್ಲ ಬಾರ್, ಅವ್ರು ಬಾರ್ ಅನ್ಕೊಂಬಿಡಿಯ.
ಒಂದು ಮಾರು.
ಮಾರಿ ಒಂದು ಮಾರಿ.
ಬಾರ್ ಅನ್ನೋದು ನಾವು ಒಂದು ಬಾರು. ಈ ಕಡೆ ಇಡಿ. ಯಜಮೆ ಎಲ್ಲ ಮಾಡ್ತಿದ್ಯಾ? ನಾನು ಜೋರೋಣ ಅಂತ ಹೋದ್ನಾ, ಬೆರಳು ಕುಯ್ಕೊಂಡೆ, ಸುಮ್ಮನೆ ಆಗ್ಬಿಟ್ಟೆ. ಪರವಾಗಿಲ್ಲ, ಚೆನ್ನಾಗಿ ಕೊಯ್ದೈತೆ.
ಅಪ್ಪ ಕೊಡ್ಬೇಕು.
ಹಾಂ
ಅಪ್ಪ ಬಿಡ್ಬೇಕು.
ಅಪ್ಪ ಅಪ್ಪ ಅಲ್ಲ ಅಮ್ಮ ಮೊನ್ನೆ ಜೋರ್, ನೆನ್ನೆ ಹ್ಞೂ ನೆನ್ನೆ ಜೋರ್ತಾ ಇದ್ದು. ಬೆಟ್ಟದ ನೆಲ್ಲಿಕಾಯಿ ನೋಡಿ ಎಷ್ಟು ಚೆನ್ನಾಗೈತೆ. ನಿನಗೋಸ್ಕರ ಉಣಿದ್ದು, ತುಳಸಿ ಪೂಜೆ ಮಾಡಲಿ ನನ್ನ ಹೆಂಡ್ತಿ ಅಂತ.
ಕಾಲೇ ಹೊಲ್ಕೋತೈತೆ ನೋಡು.
ಇಲ್ಲಿ ಬಾಕಿ ಅದು.
ಹ್ಞೂ, ಎಷ್ಟು ಅದು ಹುಲ್ಲು ಕೂಡ ಇದೆ.
ಹ್ಞೂ ನೋಡು, ನಾನು ಬೆಟ್ಟದ ನೆಲ್ಲಿಕಾಯಿ ಹತ್ರ ತೋಡೈತೆ ಬೇವರ್ಸಿದು. ನೋಡಿ, ನಿನಗೋಸ್ಕರ ಉಣಿದ್ದೀನಿ, ತುಳಸಿ ಪೂಜೆ ಮಾಡು ಮಾಡು ಮಾಡು.
ನಮ್ಮೂರಿನ ತಗೊಂಬಂದಿರ ಅಂದ್ರೆ ಸುಮ್ಮನೆ.
ನಿಮ್ಮೂರು ಏ ನಿಮ್ಮೂರಾಗ ತಂದ್ಬಿಟ್ರೆ ಅದಕ್ಕೆ ಗೊಬ್ಬರ ಹಾಕೋದು ಬೇಡ, ನೀರು ಹಾಕೋದು ಬೇಡ, ಹಂಗೆ ಬೆಳೆದು ಬಿಡ್ತೈತೆ ನೋಡು.
ನಮ್ಮೂರಿನ ತಗೊಂಬಂದಿರ. ಹ್ಞೂ.
ಓಹೋ, ಏಯ್ ನೀನೇನು ಮಾಡ್ತಾಯಿದ್ಯಾ? ಈ ನನ್ನ ಮಗನೇ ಏನಕ್ಕೆ ಹೋಗ್ಬಿಡು ಸರ್ ಅದ. ಹೋಯ್
ಸುಮ್ಮನೆ.
ಓ, ನಾಳೆ ಶನಿವಾರ ಅಂತ. ಹೌದು, ಶನಿವಾರ ಶುಕ್ರವಾರ ಮಂಗಳವಾರ ಈ ಟೈಮಾಗ ಮಾತ್ರನಾ
ಬರುತ್ತೆ ಬಾರ.
ದೇವ್ರಿಗೆ ಏನ ಬರೋದು?
ಹ್ಞೂ.
ಬೇರೆ ಟೈಮಾಗ ಬ ಬರೋಕಿಲ್ಲ. ಆಹಾ, ಎಂಥ ಹೆಣ್ಮಕ್ಳಮ್ಮ. ಬೇರೆ ದಿನ ಏನೋ ದೇವ್ರುಗಳು ರಜೆ ತಗೊಂಡಿರ್ತದ? ಹ್ಞೂ ಅಲ್ಲ, ಎಲ್ಲ ಹೆಣ್ಮಕ್ಳು ನೋಡಿದೀವಿ ಇವತ್ತು ವಾರ ಶುಕ್ರವಾರ. ಹಾಂ,
ಯಾಕೆ ತಲೆ ತಿಂತೀಯಾ?
ತಲೆ ತಿಂತಾ ಇದ್ದೀನಿ ನಿನ್ನ ಕಣ್ಕೆ ನಾನು ಹಂಗೆ ಕಾಣಿಸ್ತಾ ಇದ್ದೀನ? ಅಲ್ಲ, ಎಲ್ಲ ಹೆಣ್ಮಕ್ಳು ನೋಡ್ತೀವಿ,
ಹ್ಞೂ, ಇದನ್ನೇ ಸುಮ್ಮನೆ ಇದೆಯಾ?
ಶುಕ್ರವಾರ ಮಂಗಳವಾರ ಈ ಟೈಮಾಗ ಮಾತ್ರ ನಿಮ್ಗೆ ಜ್ಞಾನ ಬರೋದು, ಬೇರೆ ಟೈಮಾಗ ಬರೋದೇ ಇಲ್ಲ. ಭಾನುವಾರ ಅಂತೂ ಬರೋದೇ ಇಲ್ಲ. ಚಿಕನು ಮಟನ್ ಮಾಡ್ಕೊಂಡು ತಿನ್ಕೊಂಡಿರ್ತೀರ. ಅವತ್ತೇನು ದೇವರು ಬ ಲೀವ್ ತಗೊಂಡಿರ್ತಾರ?
ಸುಮ್ಮನೆ.
ಓಕೆ ಫ್ರೆಂಡ್ಸ್, ಇವಾಗ ಬಂದು ತೋಪೊಳಗಡೆ ಹೋಗ್ತಾ ಇದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ತುಂಬ ದಿನಗಳ ಹಿಂದೆ ಜನ್ ನೋಡಿದ್ದೆ, ಅದು ಇವಾಗ ಜ್ಞಾನ ಬಂತು, ಕಿತ್ಕೊಬರ್ಕಂತ ಹೋಗ್ತಾ ಇದ್ದೀನಿ. ಆದರೆ ಏನಪ್ಪ ಅಂದರೆ ಕತೆ ಸ್ಪಾಟ್ ಇಲ್ಲ ಅನ್ನೋದು ಮರ್ತೋಗ್ಬಿಟ್ಟಿದ್ದೀನಿ. ಆದರೂ ಪರವಾಗಿಲ್ಲ, ಇಲ್ಲಿ ದಾರಿನೇ ಇಲ್ಲಲ್ಲಪ್ಪ ಹೋಗೋಕ್ಕೆ. ನಾನು ದಾರಿ ಮಾಡ್ತೀನಿ. ಆನೆ, ಯಾಕಂದರೆ ಆನೆ ನಡೆದಿದ್ದೆ ಹಾದಿ, ಆ ಡೈಲಾಗ್ ನಮ್ಗೆ ಸೂಟ್ ಆಗಲ್ವೇ? ದಾರಿನೇ ಗೊತ್ತಾಗ್ತಾ ಇಲ್ಲ. ಹಿಂಗೆ ಇತ್ತು ಅಲ್ಲ ದಾರಿ ಮೊದಲು, ಎಲ್ಲೋ ದಾರಿ ತಪ್ಪಿಟ್ಟಿದ್ದೀನಿ. ದಾರಿ ತಪ್ಪಿದ ಮಗ ಆಗ್ಬಿಟ್ನ ನಾನು. ಇಲ್ಲೆಲ್ಲೋ ದಾರಿ ಇತ್ತು. ಅಯ್ಯೋ, ನಾನು ಆ ಕಡೆ ಹೋಗ್ಬೇಕಾಗಿತ್ತು, ಗೂಬೆ ಈ ಕಡೆ ಬಂದ್ಬಿಟ್ಟಿದ್ದೀನಿ.
ಕಸ ಕಡ್ಡಿ ಹಾಳು ಮುಳ್ಳು. ಜೇನು ಹುಡ್ಕೊಂಡು ಹೋದೆ ಫ್ರೆಂಡ್ಸ್, ಆದರೆ ಜೇನು ಸಿಗಲೇ ಇಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ನೋಡಿ, ಅದು ತುಂಬ ದಿನ ಆಗಿತ್ತು, ಅದಕ್ಕಾಗಿ ಸಿಗಲಿಲ್ಲ. ಎಲ್ಲೋ ಎದ್ದೋಗ್ಬಿಟ್ಟಿರ್ಬೇಕು, ಇಲ್ಲ ಯಾರೋ ಕಿತ್ಕೊಂಡೋಗಿರ್ಬೇಕು. ಏನಂದ್ರೆ ಈ ಮಳೆಗಾಲದಲ್ಲಿ ಸಿಗೋದು ಸ್ವಲ್ಪ ಕಷ್ಟ, ಆದರೆ ಬೇಸಿಗೆನಲ್ಲಿ ಸಿಗೋದು ಸಿಕ್ಕಾಪಟ್ಟೆ ಸಿಗುತ್ತೆ ನಮ್ಮ ಕಡೆ. ಅಂದರೆ ಬೆಲೆಗಳೆಲ್ಲ ಒಣಗಿರುತ್ತಲ್ವ, ಆಗ ಬಂದು ಜೇನು ತುಂಬ ಸಿಕ್ಕಾಪಟ್ಟೆ ಕಟ್ಟೋದು. ಆದರೆ ಈ ಒಂದು ಮಳೆಗಾಲದಲ್ಲಿ ಎಲ್ಲೋ ಒಂದೊಂದು ರೇಯರ್ ಕೇಸುಗಳು ಸಿಗೋದು. ಓಕೆ, ನೋಡೋದ್ರಲ್ಲ ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ರೋಟೀನ್ ಇತ್ತು, ಏನೆಲ್ಲ ಮಾಡಿದ್ರಿ ಅಂತ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ವಾ ಖಂಡಿತ ಡಿಸ್ಲೈಕ್ ಮಾಡಿ. ಇದೇ ರೀತಿಯಾಗಿ ವಿಡಿಯೋಗಳನ್ನ ನೀವು ಡೈಲಿ ನೋಡ್ಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಡೈಲಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಿಮ್ಮ ಮೊಬೈಲ್ಗೆ ನಾವು ಬರ್ತೀವಿ, ನೋಡಿ ಎಂಜಾಯ್ ಮಾಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದಿಷ್ಟ, ಮತ್ತೆ ನಾಳೆ ನಿಮಗೆ ಸಿಗ್ತೀನಿ.